ಅದೇ ಮೇಡಮ್, ಇಲ್ಲಿ ಏನ್ ಗೊತ್ತಾ, ಸ್ಟ್ರಾಟಜಿ ಮತ್ತೆ ಹಿಂದಿನ ಸೀಸನ್ಗಳು ನೋಡ್ಕೊಂಡ್ ಬಂದಿದ್ದಾರೆ.
ಇದೆಲ್ಲ ಸ್ಟ್ರಾಟರ್ಜಿ ಅನ್ಸುತ್ತೆ. ಹಾ
ನೋಡ್ಕೊಂಡ್ ಬಂದವಾಗ ಏನಾಗುತ್ತೆ ಅಂದ್ರೆ, ಕೆಲವೊಬ್ರು ಈ ತರ ಡ್ರಾಮಾ ಕ್ರಿಯೇಟ್ ಮಾಡ್ಕೊಂಡ್ ಬಂದ್ರೆ ಒಂದಷ್ಟು ದಿನ ಜನಗಳ ಹತ್ರ ನೋಡ್ಕೊಂತೀರಿ ಅಂತ ಅರ್ಥ ಮಾಡ್ಕೊಳ್ರಿ.
ಹಾ ಹಾ ಹಾ
ಅವ್ರಿಗೆ ಎರಡು ಮಕ್ಳಿದಾರಂತೆ.
ಓಕೆ.
ಇಲ್ಲಿ ಹೋಗಿ ಈ ತರ ಒಂದು ಆಟಕ್ಕೋಸ್ಕರ ಜನ ಮೆಚ್ಚೋದಕ್ಕೋಸ್ಕರ ಈ ತರ ನಮ್ಮ ತನನ್ ಬಿಟ್ಟು ಮಾಡ್ಬೇಕಾ?
ಹಾ ಹಾ
ಇವಾಗ ಒಂದ್ ವ್ಯಕ್ತಿಗೆ ಒಂದು ಗೌರವ ಅನ್ನೋದು ಇರುತ್ತೆ ಮೇಡಮ್. ನಾನು ಬಿಗ್ ಬಾಸ್ ಒಳಗಡೆ ಇದ್ದಾಗ ಮೇಡಮ್, ಕೆಲವೊಂದು ನನಗೆ ಆಗಲ್ಲ ಅಂತ ನಾನು ಮಾಡೇ ಇಲ್ಲ, ನಾನು ಮಾಡಲ್ಲ.
ಹೌದು ಹೌದು. ಹ್ಮ್ ಹ್ಮ್ ಹ್ಮ್
ಹೊರಗಡೆ ಹೋಗೋದಾ ಹೋಗೋಣ ಇದರಿಂದ ನೀನೆ ಅದಕ್ಕನ್ಬಿಟ್ಟು ನಮ್ಮ ತನನ್ ಬಿಟ್ಬಿಟ್ಟು ಮಾಡೋ ಅಂತ ಎಲ್ಲೂ ಇಲ್ಲ ಮೇಡಮ್ ಅಲ್ಲಿ.
ಹ್ಮ್ ಹ್ಮ್ ಓಕೆ.
ಅರ್ಥ ಮಾಡ್ಕೊಳ್ರಿ, ಬಿಗ್ ಬಾಸ್ ಅನ್ನೋದು ವ್ಯಕ್ತಿತ್ವದ ಆಟ. ಇವತ್ತವರೆಗೂ ಕೆಲವರೆಲ್ಲಾನು ಏನೋ ಮಾಡ್ಬೇಕಂತ, ಅದು ಹೊರ್ಗಿನ ಜನಕ್ಕೆ ಎಂಟರ್ಟೈನ್ಮೆಂಟ್ ಕೊಡ್ಬೇಕು ನಾವು, ಅದಕ್ಕೋಸ್ಕರ ಏನಾದ್ರು ಮಾಡ್ಬೇಕು ಬಿಟ್ರೆ ನಾವು ಅದನ್ನೇ ಮಾಡಿ ಒಳಗಡೆ ಇರ್ಬೇಕನ್ನೋದು ಸುಳ್ಳದು ಮೇಡಮ್.
ಹಾ ಹಾ
ಅದೇನೇನೆ ಎಲ್ಲರೂ ಮೈಂಡ್ ಸೆಟ್ ಅಲ್ಲಿ ಏನ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅಂತಂದ್ರೆ, ನಾವು ಜಗಳ ಆಡಿದ್ರೆ ನಮ್ಮನ್ನ ಹಾಕ್ತಾರೆ, ನಾವು ಲವ್ ಸ್ಟೋರಿ ತರ ಒಂದು ಇದು ಮಾಡ್ಕೊಂಡ್ರೆ ಹಾಕ್ತಾರೆ.
ಹ್ಮ್
ಅಲ್ಲಿ ಒಬ್ರಿಗೊಬ್ರಿಗೆ ಆಗೋದಿಲ್ಲ.
ಹಾ ಹಾ
ಎರಡನೇ ವಾರಕ್ಕೆ ಇಬ್ರು ಇದು ಯಾವ್ದದು ಮುಂಗಾರು ಮಳೆದು ಸೀನ್ ಮಾಡಿದ್ದಾರೆ ಆ ಹಂಸ ಅವರು.
ಹಂಸ. ಹಾ ಹಾ
ಅವರು ಇನ್ನೊಂದು ಅರ್ಥ ಮಾಡ್ಕೊಬೇಕು, ಯಾರೇ ಇರ್ಲಿ ಒಳಗಡೆ ಅದೊಂದೇ ಅಲ್ಲ ಪ್ರಪಂಚ, ಅದರಿಂದ ಹೊರಗಡೆ ಬಂದ್ಮೇಲೆ ಪ್ರಪಂಚ ನಿಜವಾದ ಪ್ರಪಂಚ ಇದೆ, ನಮ್ ಲೈಫ್ ಐತೆ ಅನ್ನೋದು.
ಹ್ಮ್ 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 ಹ್ಮ್
ಅದು ಏನಾದ್ರೂ ಮಾಡ್ಕೊಂಡ್ಲಿ, ಅದು ನನ್ಗೇನು ಅದ್ರ ಬಗ್ಗೆ ಇದಿಲ್ಲ.
ಹ್ಮ್
ಬಟ್ ಹೇಳ್ಬಿಟ್ಟು ಮಾಡ್ತಾರಲ್ಲ ಕಂಟೆಂಟ್ ಕಂಟೆಂಟ್ ಅಂತ ಅಂದ್ಬಿಟ್ಟು, ಅವಾಗ ಅದಕ್ಕೋಸ್ಕರ ಹೋಗಿರೋದು ಇವ್ರು ಬಿಗ್ ಬಾಸ್ಗೆ ಅಂತ ಅನ್ಸುತ್ತೆ.
ಹ್ಮ್
ಅವ್ರ ವ್ಯಕ್ತಿತ್ವನೇ ಮರ್ತಿದ್ದಾರೆ ಕೆಲವರೆಲ್ಲನೂ.
ಹ್ಮ್ ಹ್ಮ್
ಇವಾಗ lawyer jagadeesh ಅವರು ಅಂತಂದ್ರೆ, ನಾವು ಹೊರಗಡೆ ನೋಡ್ದವಾಗ ಒಂದು ರೈಟ್ಸ್ಗೋಸ್ಕರ ಏನ್ ಬೇಕಾದ್ರೂ ಮಾಡ್ತಾರೆ ಅವರು ಅಂತಿತ್ತು.
ಹೌದು ಹೌದು.
ಅಲ್ಲಿ ಒಳಗಡೆ ಹೋಗ್ತಾರೆ, ಒಂದ್ ಸ್ಪೂನ್ ಮಾತಾಡ್ತಾರೆ, ಅದ್ ಎಂತದು ಸಖತ್ ಸಿಲ್ಲಿ ಅನ್ಸುತ್ತೆ ಮೇಡಮ್. ಅಂದ್ರೆ ಏನ್ ಹೇಳ್ತೀನಿ ಅಂದ್ರೆ, ಅವ್ರದಂತೂ ತುಂಬಾ ಅತಿ, ಯಾರು ಸುಮ್ನೆ ಮಾತಾಡಿದ್ರು ಜಗಳ, ಏನ್ ಕೇಳಿದ್ರು ಜಗಳ, ಏನ್ ಇವಾಗ ಯಾಕೆ ಇವಾಗ ಅಂತ.
ಹಾ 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 ಹಾ
ಅದೇನಂತಂದ್ರೆ ಎಲ್ಲೋ ಅವರು ಹೈಪ್ ಕ್ರಿಯೇಟ್ ಮಾಡ್ಕೊಂತ ಇದ್ದಾರೆ, ನನ್ನ ನೋಡ್ತಾರೆ ಜನ ಅಂತ. ನೋಡೋ ರೀತಿನಲ್ಲಿ ಎರಡ್ ಮೂರ್ ತರ ಇದೆ ಮೇಡಮ್. ಗೌರವದಿಂದ ನೋಡೋದೈತೆ, ಎಂಟರ್ಟೈನ್ಮೆಂಟ್ಗೋಸ್ಕರ ನೋಡೋದೈತೆ, ಅಟ್ಲೀಸ್ಟ್ ಇವ್ನು ಏನ್ ಮಾಡ್ತಾನೆ ಜಗಳ ಅಂತ ನೋಡೋದೈತೆ.
ಹಾ ಹಾ ಹ್ಮ್
ಬಟ್ ಅದ್ ಯಾವತ್ತೂ ಶಾಶ್ವತ ಅಲ್ಲ, ಹೊರಗಡೆ ಬಂದವಾಗ ನಿಮ್ಗೆ ಆ ಗೌರವ ಸಿಗಲ್ಲ.
ಹಾ ಹ್ಮ್ ಹ್ಮ್
ಯಾಕಂತಂದ್ರೆ ಇವಾಗ ಕೆಲವು ಕಂಟೆಸ್ಟೆಂಟು ತುಂಬಾ ಚೆನ್ನಾಗಿ ಆಡಿರ್ತಾರೆ. ಇವಾಗ ಏನ್ ಹೇಳ್ತಾರೆ, ನೀವು ಟಾಸ್ಕ್ನ ಚೆನ್ನಾಗಿ ಆಡಿದ್ರೆ ನೀವು ಜನಗಳ ಹತ್ರ ಚೆನ್ನಾಗಿರ್ತೀರಾ ಅಂತ.
ಹೌದು. ಹ್ಮ್
ಹೋದ್ ಸೀಸನ್ ಅಲ್ಲಿ ನಾನು ಒಳಗಡೆ ಇರ್ಬೇಕಾದ್ರೆ ನೀತು ಹೋಗ್ಬಿಡ್ತಾಳೆ ಅಂತ ಅಂದ್ಬಿಟ್ಟು ನನ್ನ ಆಟ ಬಿಟ್ಕೊಟ್ಟು ಅವಳು ಗೆಲ್ಲೇಬೇಕಂತ ಹೇಳ್ಬಿಟ್ಟು ಅವಳನ್ನ ಕ್ಯಾಪ್ಟನ್ ಮಾಡ್ತೀರಿ ನಾವು.
ಹ್ಮ್
ಎರಡನೇ ಬಾರಿ ಕ್ಯಾಪ್ಟನ್ ಆಗಿದ್ದಾಗ ಕೂಡ ಹೊರಗಡೆ ಬಂದ್ಲಲ್ಲ, ಅಲ್ಲಿ ಗೇಮ್ ಎಲ್ಲ ಕೌಂಟ್ ಆಗಲ್ಲ.
ಹ್ಮ್ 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 ಹ್ಮ್.